ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಜಿಲ್ಲಾ ಎಸ್ಸಿ ಎಸ್ಟಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದೊಂದಿಗೆ ಧಮ್ಮ ಚಕ್ಕ ಪಬತ್ತನ ಸುತ್ತ ಆಚರಣೆಯನ್ನು ಸೆಪ್ಟೆಂಬರ್ 14ರಂದು ಬೆಳಗ್ಗೆ 10 ಗಂಟೆಗೆ ನಗರದ ಅಂಬೇಡ್ಕರ್ ಭವನದ ಧ್ಯಾನ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಮಹಾಸಭಾದ ಅಧ್ಯಕ್ಷ ಬಿ ಅನ್ನದಾನಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬುದ್ಧರು ತಮ್ಮ ಐದು ಶಿಷ್ಯರಿಗೆ ಪ್ರಥಮ ಧಮ್ಮ ಉಪದೇಶ ನೀಡಿದ ದಿನದ ಅಂಗವಾಗಿ ಈ ಆಚರಣೆ ಮಾಡಲಾಗುತ್ತಿದೆ ಎಂದರು. ಟಿ ನರಸೀಪುರ ಬುದ್ಧವಿಹಾರದ ಭಂತೆ ಸುಗತಪಾಲ ಬಂತೇಜಿಯವರ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮವನ್ನು ಪೊಲೀಸ್ ಮಹಾನಿರ್ದೇಶಕ ಎಸ್ ಮರಿಸ್ವಾಮಿ ಉದ್ಘಾಟಿಸುವರು. ಭಾರತೀಯ ಬೌದ್ಧ ಮಹಾಸಭಾದ ಕರ್ನಾಟಕ ದಕ್ಷಿಣ ವಿಭಾಗದ ಅಧ್ಯಕ್ಷ ಎಸ್ ಸಿದ್ದರಾಜು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಜಿಲ್ಲಾಧ್ಯಕ್ಷ ಬಿ ಅನ್ನದಾನಿ ಅಧ್ಯಕ್ಷತೆ ವಹಿಸಲಿದ್ದು, ದಕ್ಷಿಣ ವಿಭಾಗದ ಉಪಾಧ್ಯಕ್ಷ ಎಂಸಿ ಶಿವರಾಜು, ಬಿಎಸ್ಐ ದಕ್ಷಿಣ ವಿಭಾಗ ಉಪಾಧ್ಯಕ್ಷ ಮಹೇಂದ್ರ ಮಂಕಾಳೆ, ಜಿಲ್ಲಾ ಎಸ್ಸಿ ಎಸ್ಟಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಗುರುಮೂರ್ತಿ, ಬಿಎಸ್ಐ ಜಿಲ್ಲಾ ಉಪಾಧ್ಯಕ್ಷ ಪ್ರೊಫೆಸರ್ ಸಿದ್ದರಾಮು, ಖಜಾಂಚಿ ಕೆ ಸಿದ್ದಯ್ಯ, ಉಪಾಧ್ಯಕ್ಷ ಕೆ ಪದ್ಯಾವತಿ, ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಅಧ್ಯಕ್ಷ ಡಾಕ್ಟರ್ ಕೆಎಂ ಸುರೇಶ್ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು.
ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಬೌದ್ಧ ಧಮ್ಮಚಕ್ರ ಪವತ್ತನ ಕಾರ್ಯಕ್ರಮ ಅಂತಂದರೆ, ಗೌತಮ ಬುದ್ಧರು ಜ್ಞಾನೋದಯವಾದ ನಂತರ ಪ್ರಪ್ರಥಮ ಬಾರಿಗೆ ತನ್ನ ಐದು ಜನ ಶಿಷ್ಯರಿಗೆ ಬೋಧನೆ ಮಾಡಿದಂಥ ದಿನವನ್ನು ಧಮ್ಮಚಕ್ರ ಪವತ್ತನ ಸುತ್ತ ಅಂತ ಕರೀತಾರೆ. ಅವರ ಐದು ಜನ ಶಿಷ್ಯರು ಅಂದರೆ ಕೌಂಡಿನ್ಯ, ವಪ್ಪ, ಬದಿಯ, ಅಸ್ಸಾಜಿ, ಮಹಾನಾಮ ಅಂತ. ಇವರ ಐದು ಜನಕ್ಕೆ ಅವರು ಏನು ಬುದ್ಧಗಯದಲ್ಲಿ ಜ್ಞಾನವನ್ನು ಪಡೆದರೋ ಅದನ್ನು ಆ ಬೋಧನೆ ಮಾಡ್ತಾರಲ್ಲ, ಅದನ್ನು ಈ ಧಮ್ಮಚಕ್ರ ಪವತ್ತನ ದಿನ ಅಂತ ಕರೀತಾರೆ. ಇದನ್ನು ನಮ್ಮ ಜಿಲ್ಲಾ ಘಟಕದಿಂದ ಮಾಡ್ತಾಯಿದ್ದೇವೆ. ಅದಕ್ಕೆ ತಾವು ಹೆಚ್ಚಿನ ಪ್ರಚಾರ ಕೊಡಬೇಕು. ಮತ್ತು ನಮ್ಮ ಸಂಘಟನೆ ಇಡೀ ತಾಲೂಕು, ಎಲ್ಲ ತಾಲೂಕುಗಳಲ್ಲೂ ಇದ್ದಾವೆ. ಅದು ಯಶಸ್ವಿ ಆಗಬೇಕಾದ್ರೆ ತಾವು ಹೆಚ್ಚಿನ ಮುತುವರ್ಜಿ ಕೊಟ್ಟು ಇದನ್ನು ಪ್ರಚಾರ ಮಾಡಬೇಕಂತ ಕೋರ್ಕೋತೀವಿ. ಈ ಧಮ್ಮ ಅಂದರೆ ಬುದ್ಧರ ಪ್ರಪ್ರಥಮವಾಗಿ ಈ ಧಮ್ಮ ಇವತ್ತು ಅವತ್ತೇ ಪ್ರಾರಂಭವಾದದ್ದು. ಅಂದರೆ ಧಮ್ಮ ಪರಿವರ್ತನೆ ಚಕ್ರ ಅಂತ ಕರೀತಾರೆ. ಆವತ್ತು ಬುದ್ಧ ಉರುಳಿಸಿದ ಧಮ್ಮಚಕ್ರ ಅದು ಎಲ್ಲ ದೇಶಗಳು, ಎಲ್ಲ ನಾಡಿನ ಎಲ್ಲ ಜನಾಂಗಗಳು ತಲುಪಿ ಇದುವರೆಗೂ ಅದು ಹಾಗೆ ನಡ್ಕೊಂಬರ್ತಾ ಇದೆ. ಇಡೀ ಮಾನವ ಕುಲ ಇರುವವರೆಗೂ ಕೂಡ ಈ ಧಮ್ಮಚಕ್ರ ತನ್ನ ಪರ್ಯಟನೆ ಮಾಡ್ತಾನೆ ಇರ್ತದೆ. ಆ ಒಂದು ನೆನಪಿಗಾಗಿ ನಾವು ಈ ಧಮ್ಮಚಕ್ರ ಪವರ್ತನ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ. ಆದ್ದರಿಂದ ನಾವು ತಾವೆಲ್ಲರೂ ಹೆಚ್ಚಿನ ಮುತುವರ್ಜಿ ಕೊಟ್ಟು ನಮಗೆ ಪ್ರಚಾರ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೇವೆ ಸರ್.
ಗೋಷ್ಠಿಯಲ್ಲಿ ಬಿಎಸ್ಐ ಜಿಲ್ಲಾ ಉಪಾಧ್ಯಕ್ಷ ಪ್ರೊಫೆಸರ್ ಸಿದ್ದರಾಮು, ಖಜಾಂಚಿ ಕೆ ಸಿದ್ದಯ್ಯ, ಜಯರಾಮು, ವೆಂಕಟಾಚಲಯ್ಯ ಇದ್ದರು.